ನಮ್ಮ ಗುಡ್ಡದಲ್ಲಿ ಒಂದು ಕೆಂಪು ಜಾತಿಯ ಒಂದು ಬಾಳೆ ಗಿಡ ಉಂಟು. ನಾನು ಚಂದ್ರ ಬಾಳೆ ಗಿಡ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಗುಣಲಕ್ಷಣ ನೋಡುವಾಗ ಚಂದ್ರ ಬಾಳೆ ಗಿಡ ಅಲ್ಲ ಅಂತ ಕಾಣ್ತದೆ ಇದು. ಯಾಕೆಂದರೆ ಚಂದ್ರ ಬಾಳೆ ಗಿಡದಲ್ಲಿ ಬಾಳೆಹಣ್ಣು ಹೆವಿ ಕ್ಯಾಲ್ಸಿಯಂ ಆಗಿರ್ತದೆ, ಮತ್ತು ತುಂಬ ಶೀತ ಅದು. ಸೊ ಒಂದು ಬಾಳೆಹಣ್ಣು ತಿಂದ್ರೇ ತುಂಬ ಶೀತ ಎಲ್ಲ ಆಗ್ತದೆ, ಮತ್ತು ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ. ಈಗ ಇದರಲ್ಲಿ ಹಾಗೆಲ್ಲ ಇಲ್ಲ, ಆದ್ದರಿಂದ ಇದು ಗೊತ್ತಿಲ್ಲ, ಮೈಸೂರು ಆಗಿರ್ಬೋದು. ಮೈಸೂರು ಬೇರೆ ಬುಡ ಉಂಟು, ಆದರೆ ಇದರ ಕಲರ್ ಮಾತ್ರ ಸ್ವಲ್ಪ ಬೇರೆ ರೀತಿಯಲ್ಲಿ ಉಂಟು. ಯಾರಿಗಾದರೂ ಇದರ ಕರೆಕ್ಟ್ ಮಾಹಿತಿ ಇದ್ದರೆ ತಿಳಿಸಿ ಆಯಿತಾ. ಮೈಸೂರು ಬಾಳೆಹಣ್ಣು ಉಂಟು, ಗಾಳಿ ಬೂದಿ ಎಲ್ಲ ಉಂಟು, ಆಚೆ ಕೆಳಗಡೆ ಬೇರೆ ಉಂಟು. ಇದರ ಕರೆಕ್ಟ್ ಐಡಿಯಾ ಇಲ್ಲ.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಈಗ ನಾವು ಮಳೆಗಾಲದಲ್ಲಿದ್ದೇವೆ ಸ್ನೇಹಿತರೆ, ಆಟಿ ಬೇರೆ ಶುರು ಆಯಿತು ಇವತ್ತಿನಿಂದ. ಈ ಸಮಯದಲ್ಲಿ ನಾವು ಬಾಳೆಹಣ್ಣುಗಳನ್ನು ಅತಿಯಾಗಿ ಸೇವಿಸುವುದು ಕೂಡ ತುಂಬ ಅಪಾಯಕಾರಿ. ಯಾಕೆಂತ ಹೇಳಿದರೆ ಸೇವಿಸ್ಬೋದು, ಆದರೆ ಜಾಸ್ತಿ ಸೇವಿಸಿದರೆ ಕಫ, ಶೀತ, ಜ್ವರ, ಕೆಮ್ಮು ಈ ಥರದ್ದೆಲ್ಲ ಸಮಸ್ಯೆಗಳು ಶುರುವಾಗ್ತದೆ. ಆದರೆ ಮಳೆಗಾಲದಲ್ಲಿ ಪದಾರ್ಥ ಮಾಡ್ಬೋದು, ಅದಲ್ಲದೇ ನಾವು ಸಿಹಿ ತಿಂಡಿಯಲ್ಲಿ ಅದನ್ನು ಹೇಗೆ ಉಪಯೋಗಿಸ್ಬೋದು ಅಂತ ಇವತ್ತೊಂದು ಸಿಂಪಲ್ ಆಗಿ ನಾನೊಂದು ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಬಾಳೆಹಣ್ಣಿನಿಂದ ತಯಾರಿಸುವಂಥ ಒಂದು ಸಿಹಿ ತಿಂಡಿ ಕೇವಲ ಐದು ನಿಮಿಷದಲ್ಲಿ ರೆಡಿ ಆಗ್ತದೆ. ಅದಕ್ಕೆ ಸ್ಪೆಷಲ್ ಆಗಿ ಬೇರೆ ಎಂತ ಹೆಸರುಂಟು ಅಂತ ಗೊತ್ತಿಲ್ಲ.
ಇಲ್ಲಿ ಬಾಳೆಹಣ್ಣು ಉಂಟು, ಇದರಲ್ಲಿ ಎಂತ ಮಾಡುದು ಈಗ? ಬಾಳೆಹಣ್ಣಲ್ಲಿ ಬಾಳೆಹಣ್ಣಿನ ಸ್ನ್ಯಾಕ್ ಮಾಡ್ತಾ ಇದ್ದೇವೆ ಈಗ
ಸಂಜೆ ತಿಂಡಿಗೆ ಅರ್ಜೆಂಟ್ ಐದು ನಿಮಿಷದಲ್ಲಿ ಆಗ್ತದೆ, ರೆಡಿ ಆಗ್ತದೆ.
ಸಂಜೆಯ ತಿಂಡಿ.
ಮಕ್ಕಳಿಗೆ ಕೂಡ ಇದನ್ನು ಶೀತ ಅಕಸ್ಮಾತ್ ಅವರಿಗಿದ್ರೆ ಬಾಳೆಹಣ್ಣೆಲ್ಲ ಕೊಡ್ಲಿಕ್ಕಿಲ್ಲ ಅಲ್ಲ, ಆದರೂ ಇವರಿಗೆ ಮಕ್ಕಳಿಗೆ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ ಇರ್ತದೆ.
ಹೌದು,
ಅವರಿಗೆ ಹೀಗೆ ಬೇಯಿಸಿ ಇದನ್ನು ಒಗ್ಗರಣೆ ಅಥವಾ ಸ್ನ್ಯಾಕ್ ಮಾಡಿ ಕೊಟ್ಟರೆ ನಾವು ಸಂಜೆ ಹೊತ್ತಿಗೆ ಅವರಿಗೆ ಖುಷಿಯಲ್ಲಿ ತಿಂತಾರೆ. ಎಷ್ಟು ಸಹ ತಿನ್ಬೋದು ಮಕ್ಕಳು.
ಅಂದರೆ ಅಂದರೆ ಶೀತ ಆಗೋದು, ಕಫ ಆಗೋದಿಲ್ಲ, ಎಂತ ಇಲ್ಲ.
ಹಾಂ ಹಾಂ ಏನಾಗುದಿಲ್ಲ, ಅದು ಬೇಯಿಸಿ ಇರ್ತೇವಲ್ಲ ನಾವು, ಹಾಗೆ ನಾವು ಆಗುದಿಲ್ಲ.
ಹಾಂ ಹಾಂ, ಬೇಯಿಸಿಟ್ರೆ ಮತ್ತು ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ. ಓಹೋ ಹೋ, ಹಾಗಾದರೆ ಎಲ್ಲರೂ ತಿನ್ಬೋದು ಅಲ್ವಾ?
ಹಾಂ, ಎಲ್ಲರೂ ತಿನ್ಬೋದು.
ಬಾಳೆಹಣ್ಣಿನ ಸ್ನ್ಯಾಕ್ಸಿಗೆ ಒಂದು ಎರಡು ಸ್ಪೂನು ತುಪ್ಪ ಹಾಕುವ. ಮತ್ತು ಸ್ಟವ್ ಆನ್ ಮಾಡಬೇಕು. ಸ್ಟೌವಲ್ಲಿ ಬಾಣಲೆಯನ್ನು ಹಾಕಿ ಇಡಬೇಕು. ಇಲ್ಲಿಗ ತುಪ್ಪ ನೀರಾಗ್ತಾ ಉಂಟು. ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀರಿ. ಹಾಂ, ಅದೆಂತ?
ಅದು ಉದ್ದಿನಬೇಳೆ.
ಉದ್ದಿನಬೇಳೆ,
ಉದ್ದಿನ ಬೇಳೆ. ಇನ್ನೊಂದು ಹಾಂ, ಅದನ್ನೀಗ ಫ್ರೈ ಮಾಡಬೇಕು.
ಕಡಲೆಬೇಳೆ,
ಹಾಂ, ಇದೀಗ ಎಷ್ಟೊತ್ತು ಫ್ರೈ ಆಗಬೇಕು?
ಸಾಸಿವೆ ಬೇಕು ಸ್ವಲ್ಪ, ಸ್ವಲ್ಪ ಸಾಸಿವೆ ಹಾಕು.
ಹ್ಞೂ, ಬರಲಿ. ಹಾಂ, ಸ್ವಲ್ಪ ಸಾಸಿವೆ. ಹಾಂ ಹಾಂ,
ಇದು
ಅದೆಂತ? ಮೆಣಸು.
ಮೆಣಸು,
ಹಾಂ, ಸ್ವಲ್ಪ ಮೆಣಸು. ಯಾವ ಮೆಣಸು ಇದು?
ಕುಮಟೆ ಮೆಣಸು,
ಕುಂಟೆ ಮೆಣಸು.
ಕುಂಟೆ ಮುಂಚಿ. ನಾವು ತುಳುವಲ್ಲಿ ಕುಂಟೆ ಮುಂಚಿ ಅಂತ ಹೇಳ್ತೇವೆ.
ಕರಿ
ಅದು ಸ್ವಲ್ಪ ಸ್ವಲ್ಪ ಬೇಸಪ್ಪು.
ಎರಡು
ಅಲ್ಲಿಗೆ ಒಗ್ಗರಣೆ ರೆಡಿ.
ಕರಿಬೇವು, ಅದು ಕರಿ.
ಹ್ಞೂ.
ಬೇವಂತಲ್ಲ
ಬಿದ್ದೆ ಅಂಪು. ಹಾಂ,
ಬೇಸಪ್ಪು ಅದಕ್ಕೆ ಕರಿಬೇವು ಅಂತ ಹೇಳ್ತಾರೆ, ನಾವು ತುಳುವಲ್ಲಿ ಬೇಸಪ್ಪು ಅಂತ ಹೇಳ್ತೇವೆ.
ನಮ್ಮ ತುಂಡು ಮಾತ್ರ ಪರಂದು
ಮೊದಲಿಗೆ ನಾವೀಗ ಒಗ್ಗರಣೆ ರೆಡಿ ಮಾಡಿ ನೋಡಿ ಯಾವ ಥರ. ಹಾಂ,
ಚೂರು ಮಲ್ಲ ಹಾಂ ಚಮಚರಿ ಕರಿಬೇವು.
ಬಾಳೆಹಣ್ಣು ಮೊದಲೇ ಕಟ್ ಮಾಡಲಿಕ್ಕಿಲ್ವಾ ಪಾಟಲ್ಲೇನಾ?
ಇಲ್ಲ, ತೋಟಲ್ಲೇ
ಅದು ಯಾಕೆ?
ಟೇಸ್ಟಿಗೆ.
ಒಂದು ಟೇಸ್ಟಿಗೆ.
ಹ್ಞೂ, ಚೂರು ಮಿಕ್ಸ್ ಬರ್ತದೆ.
ಹಾಂ, ಇಷ್ಟು ದಪ್ಪ ಬೇಕಲ್ವ ಬಾಳೆಹಣ್ಣು?
ಹ್ಞೂ, ದಪ್ಪ ಬೇಕು, ಸ್ವಲ್ಪ ಬೇಯಿಸಲಿಕ್ಕೆ ಉಂಟಲ್ಲ
ಹಾಂ ಹಾಂ, ಸ್ವಲ್ಪ. ಹಾಂ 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 ಇದಕ್ಕೆ ಎಷ್ಟು ಹೊತ್ತು ಬೇಕು? ಐದು ನಿಮಿಷನಾ?
ಅಷ್ಟೇ. ಸ್ವಲ್ಪ
ಐದು ನಿಮಿಷದಲ್ಲಿ ಸ್ನ್ಯಾಕ್ಸ್ ರೆಡಿ ಅಲ್ಲ? ಹಾಂ ಹಾಂ ಹಾಂ
ಐದು ಅಥವಾ ಹತ್ತು ಸ್ವಲ್ಪ ಇನ್ನು ಉಪ್ಪು ನೀರು ಹಾಕ್ಲಿಕ್ಕೆ ಉಂಟು.
ನಿಮಗೆಲ್ಲ ಒಳ್ಳೆಯ ಐಡಿಯಾ ಉಂಟು. ನಾನಿದನ್ನು ಇದುವರೆಗೆ ತಿಂದಿಲ್ವಾ ಅಂತ ಕಾಣ್ತದೆ.
ನಾನು ಮಾಡಲಿಲ್ಲ, ಹೊಸತು ಫಸ್ಟ್ ಟೈಮ್ ಮಾಡಿದ್ದು ಎರಡು ಕೂಡ.
ಹೌದು, ಇದು ಫಸ್ಟ್ ಟೈಮು. ರೆಡಿ.
ಅದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕಿ ಆಯಿತಾ, ಒಂದು ಸ್ಪೂನ್ ಸಾಕು. ಮಗು ಮಗು ಜಾಸ್ತಿ ಉಂಟು.
ಇದಕ್ಕಿನ್ನು ಸ್ವಲ್ಪ ಉಪ್ಪಿನ ನೀರು ಬೇಕು. ಒಳ್ಳೆ ಕಲರ್ ಬಂದಿದೆ ಅಲ್ಲ ಈಗ. ಈಗ ಉಪ್ಪು ನೀರು, ಅದು ಉಪ್ಪು ನೀರು ಎಷ್ಟು ಬೇಕು? ಒಂದು ಅರ್ಧ ಗ್ಲಾಸು ನೀರು, ಒಂದು ಒಂದು ಚಮಚ ಉಪ್ಪು, ಸಣ್ಣದು ಉಪ್ಪು ನೀರು.
ನೀರು ಚಮಚ ಉಪ್ಪು ಹಾಕಬೇಕು.
ಹಾಂ, ಉಪ್ಪು ನೀರು ಹಾಕುವಾಗ ಸೌಂಡ್ ಸ್ವಲ್ಪ ಕಡಿಮೆ ಆಯ್ತಲ್ಲ ಈಗ.
ಸಾಕು ಸಾಕು ಸಾಕು. ಮಗ
ಸರಿ,
ಇನ್ನು ಬೇಯಲಿಕ್ಕೆ ಆಯ್ತು. ಚೂರು ಪಾಡ
ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಬೇಕು.
ಚೂರು ಪಾಡು. ಹ್ಞೂ, ಏಯ್ಟಿ ಫೈವ್ ಆಯಿತು.
ಈಗ ಇದನ್ನು ಫುಲ್ ಮಿಕ್ಸಿಂಗ್ ಮಾಡಬೇಕು ಈಗಲ್ಲ. ಹಾಂ ಹಾಂ ಬಾಳೆಹಣ್ಣಿನ ತುರಿ, ಬಾಳೆಹಣ್ಣಿನ ಸ್ನ್ಯಾಕ್ಸ್.
ಬಾಳೆಹಣ್ಣು
ಆ ನೀರು ಫುಲ್ ಡ್ರೈ ಆಗಬೇಕು ಲಾಸ್ಟಿಗೆ.
ಹಾಂ ಹೌದು, ಸ್ವಲ್ಪ ಡ್ರೈ ನೀರು ಇನ್ನೊಂದು ಎರಡು ನಿಮಿಷ ಇಟ್ಟರೆ ಸಾಕು.
ಹೌದು, ನೀರಲ್ಲಿ ಬೇಯುವುದು ಅದು.
ಬೆಂಕಿ ಹದದಲ್ಲಿ ಇಡಬೇಕು, ಸಿಮ್ಮಲ್ಲಿ ಇಡಬೇಕು. ಇಟ್ಟು ಒಂದು ಐದು ನಿಮಿಷ ಕಳೆದು ಬರುವ. ಇನ್ನು ಇದರಲ್ಲಿ ಈಗ ಫುಲ್ ನೀರು ಡ್ರೈ ಆಗಬೇಕು. ಹಾಗೆ ಇದನ್ನು ಎಷ್ಟು ಹೊತ್ತು ಬೇಕು? ಈಗ ಇದರಲ್ಲಿ ಕೂಡ ನೀರು ಡ್ರೈ ಆಯಿತು. ಈಗ ರೆಡಿ ಆಯಿತು. ಇನ್ನು ಮುಚ್ಚಿಡುವ. ಮುಚ್ಚಿ ಆಯಿತು, ರೆಡಿ ಆಯಿತು. ಈಗ ಬಿಸಿ ಬಿಸಿ ತೆಗೆಯುವುದು, ತಟ್ಟೆಗೆ ಹಾಕೋದು, ಇನ್ನು ತಿನ್ನುವುದೊಂದು ತಡ. ಆಹಾ, ಟೇಸ್ಟ್ ನೋಡಿ ಹೇಳ್ತೇನೆ. ವಾವ್. ಅಲ್ಲಿಗೆ ಮೈಸೂರು ಬಾಳೆಹಣ್ಣಿನ ಸ್ನ್ಯಾಕ್ ರೆಡಿ. ಬಾಳೆಹಣ್ಣಿನ ಪೀಸು ಸಿಗ್ತದೆ, ಅದರಲ್ಲಿ ಒಗ್ಗರಣೆಯಲ್ಲಿ ಇರ್ತದೆ. ಇದನ್ನು ಟೇಸ್ಟ್ ಮಾಡುವ. Okay, done. ಈಗ ಟೇಸ್ಟ್ ನೋಡುವ ಸಮಯ. ಟೇಸ್ಟ್ ನೋಡುವ. ಹ್ಞೂ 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 ಸೂಪರಾಗಿ ಉಂಟು. ಹ್ಞೂ ಹ್ಞೂ ಹ್ಞೂ.
ಇವತ್ತಿನ ಬಾಳೆಹಣ್ಣಿನ ಈ ಒಂದು ಸಿಹಿ ತಿಂಡಿಯ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಇನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.